ಮಾಡ್ಲಿ ಯಾರ್ ಬೇಕಾದ್ರು ಮಾಡ್ಕೊಳ್ಳಿ ಸರಿ ಎಲ್ಲ ಎಲ್ಲ ಬೆಳವಣಿಗೆಗಳ ನಡುವೆ ಸತೀಶ್ ಜಾರಕಿಹೊಳಿ ಅವರು ದೈಲಿಗೆ ಹೋಗಿದ್ದಾರೆ ವೇಣುಗೋಪಾಲ್ ಭೇಟಿಯಾಗಿದ್ದಾರೆ ಸರ್ ಈ ಹನಿ ಟ್ರ್ಯಾಪ್ ಬಗ್ಗೆ ದೂರ ಕೊಟ್ಟಿದ್ದಾರೆ ನಾವು ಹೋಗ್ತೀವಿ ಅಂತ ಸರ್ ನಾನು ಹೋಗಿಲ್ಲ ನಾವು ಹೋಗೋದು ಸರ್ ಈಗ ಹನಿ ಟ್ರ್ಯಾಪ್ ಏನ್ ಸರ್ ಆರು ದಿನ ಆಯ್ತು ಅಂದ್ರೆ ಸರ್ ಪದೇ ಪದೇ ಹೇಳ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡ್ಬೇಕು ಕಂಪ್ಲೇಂಟ್ ಕೊಟ್ರೆ ತನಿಖೆ ಮಾಡ್ತೀವಿ ಸರಿ ಅದ್ರ ಮೇಲೆ ನೀವು ಎಷ್ಟು ಸಾರಿ ನೀವು ತಿರುಗ್ಸಿ ಮಾಡಿಸಿ ಹಿಂದ್ಗಡೆಯಿಂದ ಕೇಳಿದ್ರು ಅಷ್ಟೇ ಮುಂದ್ಗಡೆಯಿಂದ ಕೇಳಿದ್ರು ಅಷ್ಟೇ ಸುಪ್ರೀಂಕೋರ್ಟ್ ಅಲ್ಲ ನೋಡೋಣ ಏನು ಏನು ಜಜ್ಮೆಂಟ್ ಏನು ಬರುತ್ತೆ ಅಂತ ನೋಡೋಣ ಈಗ ಅವರು ಜವಾಬ್ದಾರಿ ಇದೆ ರಾಜಣ್ಣವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಯ್ತು ಅದಕ್ಕೂ ಮುಂಚೆ ಸದನದಲ್ಲೇ ವಿಚಾರ ಪ್ರಸ್ತಾಪ ಮಾಡಿದ್ರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಈ ಶಾರ್ ದಿನ ಆದ್ರೂ ಕೂಡ ಕಂಪ್ಲೇಂಟ್ ಕೊಡೋದಕ್ಕೆ ಯಾಕೆ ಹಿಂದೆ ಗೊತ್ತಿಲ್ವಲ್ಲ ನೀವು ಅವ್ರನ್ನ ಕೇಳಬೇಕು ನನ್ ಕೇಳಿದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ಸಕ್ ಆಗತ್ತಾ ಅವ್ರ ಕಂಪ್ಲೇಂಟ್ ಕೊಡೋರು ಅವ್ರು ಕೊಡ್ತಾರೆ ಯಾವಾಗ ಅವರಿಗೆ ಕೊಡಬೇಕು ಅಂತ ಅನ್ಸುತ್ತೋ ಅವಾಗ ಕೊಡ್ತಾರೆ ಅದಾದ್ಮೇಲೆ ಮೇಲೆ ನಮ್ಮ ಕೆಲಸ ಇಲಾಖೆ ಕೆಲಸ ಪ್ರಾರಂಭ ಇದೆಯಾ ಗೊತ್ತಿಲ್ಲ ಅವ್ರನ್ನೇ ಕೇಳಿರಿತ್ತಡ ಇಲ್ಲ ನನ್ನ ನನ್ನ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ಒತ್ತಡ ಇಲ್ಲ ಅವರಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತಂದರೆ ಅವ್ರನ್ನ ಕೇಳಬೇಕು ನೀವು ಕಂಪ್ಲೇಂಟ್ ಕೊಟ್ಟರೆ ತನಿಖೆ ಪ್ರಾರಂಭ ಆಗುತ್ತೆ ತನಿಖೆ ಅನೌನ್ಸ್ ಮಾಡಿದ್ದೀನಿ ಹೌದಾ ಮುಖ್ಯಮಂತ್ರಿಗಳು ಅದಕ್ಕೆ ಚರ್ಚೆ ಮಾಡಿ ಯಾವ ರೀತಿ ತನಿಖೆ ಯಾವ ಮಟ್ಟದ ತನಿಖೆ ತೀರ್ಮಾನ ಮಾಡಬೇಕು ಅದು ಯಾವಾಗ ಸಾಧ್ಯ ಅಂದ್ರೆ ಕಾಸ್ ಆಫ್ ಆಕ್ಷನ್ ಬೇಕಲ್ಲ ಅದಕ್ಕೆ ಕಂಪ್ಲೇಂಟ್ ಬಂದ್ರೆ ಮಾಡ್ತಾರೆ ರಾಜೇಂದ್ರ ಅವ್ರಿಗೆ ಆಗ್ತಾರಂತಲ್ಲ

ಈಗ ಗಾರಿ ಟ್ರ್ಯಾಪ್ 돼요 ಸರ್ 6 ದಿನ ಆಯ್ತು ಅಂದ್ರೆ ಏನು ಅಂತ ಸಾಕ್ಷಿ ಕೊಡಬೇಕಲ್ರಿ ಏನಕ್ಕೆ ಸರ್ ಪದೇ ಪದೇ ಹೇಳ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡಬೇಕು ಕಂಪ್ಲೇಂಟ್ ಕೊಟ್ಟ್ರೆ ತನಿಖೆ ಮಾಡ್ತೀವಿ ಅದ್ರ ಮೇಲೆ ಹೋಗಿರೋದು ಸರಿಯಾಗಿ ಸಾರಿ ನೀವು ತಿರುಗಿ ಸಿಮನ್ ಕೇಳಿದ್ರಿ ಸರಿ ಕೇಳಿದ್ರು ಅಷ್ಟೇ ಮುಂಗಡೆಯಿಂದ ಕೇಳಿದ್ರು ಅಷ್ಟೇ ಸರ್ ಕಂಪ್ಲೇಂಟ್ ಅಲ್ಲಿ ಕೇಳಲ್ಲ ಏನು ಏನು ಜಡ್ಜ್ಮೆಂಟ್ ಏನು ಬರುತ್ತೆ ಅಂತ ನೋಡೋಣ ಈಗ ಅವರು ಜವಾಬ್ದಾರಿ ಇದೆ ರಾಜಣ್ಣವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅದಕ್ಕೂ ಮುಂಚೆ ಸದನದಲ್ಲೇ ವಿಚಾರ ಪ್ರಸ್ತಾಪ ಮಾಡಿದ್ದು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಇಷ್ಟು ಆರು ದಿನ ಆದರೂ ಕೂಡ ಕಂಪ್ಲೇಂಟ್ ಕೊಡಬೇಕು ಯಾಕೆ ಗೊತ್ತಿಲ್ಲ ಗೊತ್ತಿಲ್ವಲ್ಲ ನೀವು ಅವ್ರನ್ನ ಕೇಳಬೇಕು ನಾನು ಕೇಳಿದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ಸಕ್ಕಾಗುತ್ತಾ ಅವ್ರು ಕಂಪ್ಲೇಂಟು ಕೊಡೋರು ಅವ್ರು ಕೊಡ್ತಾರೆ ಯಾವಾಗ ಅವರಿಗೆ ಕೊಡಬೇಕು ಅಂತ ಅನಿಸುತ್ತೋ ಅವಾಗ ಕೊಡ್ತಾರೆ ಅದಾದ್ಮೇಲೆ ನಮ್ಮ ಕೆಲಸ ಇಲಾಖೆ ಕೆಲಸ ಪ್ರಾರಂಭ ಇದೆಯಾ ಅಂತ ಗೊತ್ತಿಲ್ಲ ಅವ್ರನ್ನೇ ಕೇಳಿರಿ ನನ್ನ ಮೇಲೆ ಯಾವ ಒತ್ತಡ ಇಲ್ಲ ನನ್ನ ನನ್ನ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ಒತ್ತಡ ಇಲ್ಲ ಅವರಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತಂದ್ರೆ ಅವ್ರನ್ನ ಕೇಳಬೇಕು ನೀವು ಕಂಪ್ಲೇಂಟ್ ಕೊಟ್ರೆ ತನಿಖೆ ಪ್ರಾರಂಭ ಆಗುತ್ತೆ

ಅದಕ್ಕೆ ಕಂಪ್ಲೇಂಟ್ ಬಂದ್ರೆ ಮಾಡ್ತಾರೆ ಎಮ್ ರಾಜೇಂದ್ರ ಅವ್ರಿಗೆ ಏನೋ ಏನೋ ಆವಾಜ್ ಆಗ್ತಾರ ಅಂತಲ್ಲ ಸರ್ ಗೊತ್ತಿಲ್ಲದಲ್ಲ ನಮ್ಗೆ ಎಲ್ಲ ನೀನೆಲ್ಲ ಕೇಳ್ರಿ